ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಮಾರ್ನಿಂಗ್ ರೌಂಡ್ಸ್, ನಾನು ಶ್ರುತಿ. ಮಲೆನಾಡಲ್ಲಿ ಮತ್ತೆ ಶುರುವಾಗಿದೆ ನಕ್ಸಲರ ಉಪಟಳ. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳೋದಕ್ಕೆ ಸಿಕ್ಕಿದೆ. ನಕ್ಸಲ್ ನಾಯಕ ವಿಕ್ರಂ ಗೌಡ ಎನ್ಕೌಂಟರ್ ಆಗಿದೆ. ಹೆಬ್ರಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ಎನ್ಕೌಂಟರ್ ಆಗಿದೆ. ಉಡುಪಿಯಲ್ಲಿ ಆಕ್ಟಿವ್ ಆಗಿದ್ದ ಈ ವಿಕ್ರಂ ಗೌಡ ಮಟಾಶ್ ಆಗಿರೋದು. ಜಂಟಿ ಕಾರ್ಯಾಚರಣೆ ಪೊಲೀಸರಿಂದ. ನಕ್ಸಲ್ ನಿಗ್ರಹ ದಳ ಮತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ವಿಕ್ರಂ ಗೌಡ ಹತ್ಯೆಯಾಗಿದೆ. ವಿಕ್ರಂ ಗೌಡ ತಂಡದ ಮತ್ತಿಬ್ಬರಿಗೂ ಕೂಡ ಗುಂಡು ತಗುಲಿರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಮಿಡ್ ನೈಟ್ ಆಪರೇಷನ್ ಇದು. 20 ವರ್ಷಗಳಿಂದ ನಕ್ಸಲ್ ಚಟುವಟಿಕೆಯಲ್ಲಿ ಈತ ಭಾಗಿಯಾಗಿದ್ದ. ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾ ಇತ್ತು. ಬಟ್ ಈಗ ನಿನ್ನೆ ರಾತ್ರಿ ನಡೆದಂತಹ ಕಾರ್ಯಾಚರಣೆಯಲ್ಲಿ ವಿಕ್ರಂ ಗೌಡ ಹತ್ಯೆಯಾಗಿದೆ. ಈತನ ಜೊತೆ ಇದ್ದಂತಹ ಇನ್ನಿಬ್ಬರಿಗೂ ಕೂಡ ಗುಂಡು ತಗುಲಿರುವ ಶಂಕೆ ಇದೆ. ಇನ್ನಷ್ಟೇ ಅದರ ಬಗ್ಗೆ ಒಂದು ಕ್ಲಾರಿಟಿ ಸಿಗಬೇಕು. ನಿಮ್ಗೆಲ್ಲ ಗೊತ್ತಿರ್ಲಿ, ಈ ಚಿಕ್ಕಮಗಳೂರು, ಉಡುಪಿ ಭಾಗದಲ್ಲೆಲ್ಲ ನಕ್ಸಲ್ ಪೀಡಿತ ಚಟುವಟಿಕೆಗಳು ಜಾಸ್ತಿ ಆಗಿತ್ತು ಅನ್ನುವಂತಹ ವಿಚಾರಗಳೆಲ್ಲ ಮುನ್ನೆಲೆಗೆ ಬಂದಿತ್ತು. ಆ ನಿಟ್ಟಿನಲ್ಲೇ ಕಾರ್ಯಾಚರಣೆಗಳು ಕೂಡ ಪ್ರಾರಂಭ ಆಗಿತ್ತು. 20 ವರ್ಷಗಳಿಂದ ನಕ್ಸಲ್ ಚಟುವಟಿಕೆಯಲ್ಲಿ ವಿಕ್ರಮ್ ಭಾಗಿಯಾಗಿದ್ದ. ಹೆಬ್ರಿ ತಾಲೂಕು ಕುಡ್ಲನಾಡು ಗ್ರಾಮದ ವಿಕ್ರಂ ಗೌಡ ಈತ ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ ಓಡಾಡ್ತಾ ಇದ್ದ. ಕರ್ನಾಟಕ ಪೊಲೀಸರಿಗೆ 3 ಬಾರಿ ಚಳ್ಳೆ ಹಣ್ಣು ತಿನ್ನಿಸಿದ್ನಂತೆ ಈತ. ನಕ್ಸಲರನ್ನ ಮುಖ್ಯ ವಾಹಿನಿಗೆ ತರೋದಕ್ಕೆ ನಿಮ್ಗೆಲ್ಲ ನೆನಪಿರಬಹುದು, ಗೌರಿ ಲಂಕೇಶ್ ಅವರ ಹತ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟು ದಿನ ಸುದ್ದಿಗಳನ್ನ ಕೊಡ್ತಾ ಇದ್ವಿ. ಬಟ್ ಇದೇ ಗೌರಿ ಲಂಕೇಶ್ ಅವರು ಇವರನ್ನ ಮುಖ್ಯ ವಾಹಿನಿಗೆ ತರೋದಕ್ಕೂ ಕೂಡ ಸತತವಾಗಿ ಪ್ರಯತ್ನ ಪಟ್ಟಿದ್ರು. ಇದೇ ಕಾರಣಕ್ಕೆ ಗೌರಿ ಲಂಕೇಶ್ ಅವರನ್ನ ಆಕ್ಷೇಪಿಸ್ತಾ ಇತ್ತಂತೆ ಈ ಟೀಮ್. ಗೌರಿ ಲಂಕೇಶ್ ಹತ್ಯೆ ಆದಾಗ ಈ ನಕ್ಸಲರ ಮೇಲೆ ದೊಡ್ಡ ಮಟ್ಟದ ಅನುಮಾನ ಕೂಡ ಇತ್ತು, ಇವರ ಕೈವಾಡ ಏನಾದ್ರೂ ಇದೆಯಾ ಅಂತ. ಕಾರಣ ಇವ್ರನ್ನ ಮುಖ್ಯ ವಾಹಿನಿಗೆ ತರಬೇಕು ಅಂತ ಸತತ ಪ್ರಯತ್ನದಲ್ಲಿ ಗೌರಿ ಲಂಕೇಶ್ ಅವರು ತೊಡಗಿದ್ರು. ಆ ನಂತರ ಅವರ ಹತ್ಯೆ ಆಗುತ್ತೆ. ಹತ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಇವರ ಬಗ್ಗೆ ಒಂದಷ್ಟು ಅನುಮಾನಗಳಿತ್ತು. ಆ ನಿಟ್ಟಿನಲ್ಲೂ ಕೂಡ SIT team ತನಿಖೆನ ಮಾಡಿತ್ತು. ವಿಕ್ರಮ್ 20 ವರ್ಷಗಳಿಂದ ಸತತವಾಗಿ ನಕ್ಸಲ್ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದ. ಬಟ್ ನಿನ್ನೆ ರಾತ್ರಿ ನಡೆದಂತಹ ಜಂಟಿ ಕಾರ್ಯಾಚರಣೆಯಲ್ಲಿ ಆತನ ಹತ್ಯೆಯಾಗಿದೆ. ಗಮನಿಸ್ತಾ ಇದ್ದೀರಿ, ಯಾರು ಈ ನಕ್ಸಲ್ ನಾಯಕ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದೀವಿ. ಹೆಬ್ರಿ ತಾಲೂಕು ಕುಡ್ಲನಾಡು ಗ್ರಾಮದ ವಿಕ್ರಮ್ ಗೌಡ ಕಾರ್ಮಿಕ ಸಂಘಟನೆಯಿಂದ ನಕ್ಸಲ್ ಚಟುವಟಿಕೆಯಲ್ಲಿ ಈ ವಿಕ್ರಮ್ ಗೌಡ ಭಾಗಿಯಾಗಿದ್ದ ಅನ್ನುವಂತಹ ವಿಚಾರ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ದೂರವಾಣಿ ಸಂಪರ್ಕದಲ್ಲಿ. ರಂಜಿತ್, ಮೋಸ್ಟ್ಲಿ ಕೆಲವೇ ಕ್ಷಣಗಳಲ್ಲಿ ಸ್ಪಾಟ್ ತಲುಪ್ತೀರಿ ಅಂತ ನಿರೀಕ್ಷೆ. ಮಿಡ್ ನೈಟ್ ಆಪರೇಷನ್ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ.
ಎಸ್, ಖಂಡಿತ ಶ್ರುತಿ, ಗುಡ್ ಮಾರ್ನಿಂಗ್. ನೋಡಿ, ಹೆಬ್ರಿ ಭಾಗದಲ್ಲಿ, ಈ ಮಲೆನಾಡು, ಪಶ್ಚಿಮ ಘಟ್ಟ ಮಲೆನಾಡು ಭಾಗದಲ್ಲಿ ನಕ್ಸಲ್ ಕಾರ್ಯಾಚರಣೆ ಸುಮಾರು ವರ್ಷಗಳಿಂದ ನಡೀತಾ ಇತ್ತು. ಈಗ ಉಡುಪಿಯಲ್ಲಿ 13 ವರ್ಷಗಳ ನಂತರ ಒಂದು ಎನ್ಕೌಂಟರ್ ಆಗಿದೆ. ನಕ್ಸಲ್ ಓರ್ವನನ್ನ ಎನ್ಕೌಂಟರ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ಆತ ದಿನಸಿ ತರೋದಕ್ಕೆ ಸುಮಾರು 4-5 ಜನರ ತಂಡ ಬಂದಿರುತ್ತೆ. ಆಗ ಕೂಂಬಿಂಗ್ ಕಾರ್ಯಾಚರಣೆಯಲ್ಲಿ ಇದ್ದಂತ ಪೊಲೀಸರು ಎದುರು ಬದುರಾಗ್ತಾರೆ. ಆಗ ಗುಂಡಿನ ಚಕಮಕಿ ಆಗುತ್ತೆ. ಪೊಲೀಸರ ಮೇಲೆ ಅವರು ಫೈರ್ ಮಾಡ್ತಾರೆ. ಫೈರ್ ಮಾಡಿದಾಗ ಪೊಲೀಸರು ಪ್ರತಿದಾಳಿಯನ್ನ ಮಾಡಿ ಓರ್ವ ಮೃತಪಟ್ಟಿದ್ರೆ ಇನ್ನುಳಿದಂತ 4-5 ಜನ ಪರಾರಿಯಾಗಿದ್ದಾರೆ. ಇಬ್ಬರಿಗೆ ಗಾಯವಾಗಿದೆ ಅನ್ನೋದ್ರ ಬಗ್ಗೆ ಈಗ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗ್ತಾ ಇದೆ. ನೋಡಿ, ಈ ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ನಿರಂತರವಾಗಿ ನಡೀತಾ ಇತ್ತು. ಕಾರ್ಯಾಚರಣೆಯಲ್ಲಿ ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಕೂಂಬಿಂಗ್ ಕಾರ್ಯಾಚರಣೆಯಲ್ಲಿಯೂ ಕೂಡ ನಕ್ಸಲ್ ನಿಗ್ರಹ ಪಡೆಯೂ ಕೂಡ ಸಕ್ರಿಯವಾಗಿತ್ತು. ಇತ್ತೀಚೆಗೆ ನಾವು ಗಮನಿಸಿದ ಹಾಗೆ ಈ ನಕ್ಸಲರ ಹೆಜ್ಜೆ ಗುರುತುಗಳು ಕೂಡ ಪತ್ತೆಯಾಗಿತ್ತು. ಹಾಗಾಗಿ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಲಾಗಿತ್ತು. ಕೂಂಬಿಂಗ್ ಕಾರ್ಯಾಚರಣೆ ನಿನ್ನೆ ರಾತ್ರಿ ನಡೀತಾ ಇತ್ತು. ಅದರಂತೆ ದಿನಸಿ ತರೋದಕ್ಕೆ ಆತ ಆ ಹಳ್ಳಿಯಿಂದ ಬಂದಿದ್ದ ಈ ವಿಕ್ರಮ್ ಗೌಡ ಅನ್ನೋದು. ವಿಕ್ರಮ್ ಗೌಡನ ಹಿನ್ನೆಲೆ ನೋಡ್ತಾ ಹೋದ್ರೆ ಈ ಹಲವಾರು ನಕ್ಸಲ್ ಹೋರಾಟಗಳಲ್ಲಿ ಈತ ಭಾಗಿಯಾಗಿದ್ದ. ಮತ್ತೆ ನೀವ್ ಹೇಳ್ದಂಗೆ ಕಾರ್ಮಿಕ ಸಂಘಟನೆಯಿಂದ ಈತ ಮುಖ್ಯವಾಹಿನಿ ಬರೋದು ಬಿಟ್ಟು ಈತ ನಕ್ಸಲ್ ಚಟುವಟಿಕೆಯಲ್ಲೂ ಕೂಡ ಸಕ್ರಿಯನಾಗಿದ್ದ. ಇತ್ತೀಚೆಗೆ ಆ ಭಾಗದಲ್ಲಿ ಹೆಬ್ರಿ ಕೂಡ್ಲು ಭಾಗದಲ್ಲಿ ಕಾರ್ಯಾಚರಣೆಯಲ್ಲಿ ತೊಡಗಿದಂತ ಪೊಲೀಸರಿಗೆ ದಟ್ಟವಾದಂತಹ ಅನುಮಾನ ಇತ್ತು. ಮತ್ತೆ ಅಲ್ಲಿ ಕಾರ್ಯಾಚರಣೆಯಲ್ಲಿ ನಕ್ಸಲರು ಆ ಭಾಗದಲ್ಲಿ ಸಕ್ರಿಯರಾಗಿರೋದ್ರ ಬಗ್ಗೆ ಮಾಹಿತಿ ಇತ್ತು. ಇತ್ತೀಚೆಗೆ ನಾವು ಗಮನಿಸ್ತಾ ಹೋದಂಗೆ ಸುಮಾರು ಒಂದು 4-5 ವರ್ಷಗಳ ಹಿಂದಿನಿಂದಲೂ ಕೂಡ ಅಲ್ಲಿ ನಕ್ಸಲ್ ಚಟುವಟಿಕೆ ಕಡಿಮೆ ಆಗಿತ್ತು. ಆದ್ರೆ ಮತ್ತೆ ಈಗ ಚಟುವಟಿಕೆಯಲ್ಲಿ ಆಕ್ಟಿವ್ ಆಗಿರೋದು, ನಕ್ಸಲ್ ಚಟುವಟಿಕೆ ಸಕ್ರಿಯವಾಗಿರೋದು ಒಂದು ಆತಂಕಕ್ಕೆ ಕಾರಣವಾಗಿದೆ. ಹೀಗಾಗಿ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿರುವಂತಹ ಪೊಲೀಸ್ ಸಿಬ್ಬಂದಿ ಈಗ ನಿನ್ನೆ ನಡೆದಂತ ಎನ್ಕೌಂಟರ್ ನಲ್ಲಿ ಓರ್ವನನ್ನ ಎನ್ಕೌಂಟರ್ ಮಾಡಿದ್ದಾರೆ. ಇನ್ನುಳಿದಂತ ಇಬ್ಬರು ಗಾಯಗೊಂಡಿದ್ರೆ ಇನ್ನುಳಿದಂತ 3 ಜನ ಅಲ್ಲಿಂದ ಪರಾರಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯ ಆಗಿದೆ. ನಾವು ಕೂಡ ಕೆಲವೇ ಕ್ಷಣದಲ್ಲಿ ಆ ಸ್ಥಳವನ್ನ ತಲುಪ್ತೀವಿ. ಹೆಚ್ಚಿನ ಅಪ್ಡೇಟ್ ಅನ್ನ ಇನ್ನೇ ನಾವು ಅಲ್ಲಿ ಹೋಗಿ ಏನಾಗಿದೆ ಮತ್ತೆ ಯಾರ್ಯಾರಿದ್ದಾರೆ ಸಿಬ್ಬಂದಿ, ರೂಪಾ ಕೂಡ IGP Roopa ಕೂಡ ಸ್ಥಳಕ್ಕೆ ಬರ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ.
ಎಸ್,
ಅದೆಲ್ಲದರ ಡೀಟೇಲ್ಸ್ ಅನ್ನ republic kannada ಜನರ ಮುಂದೆ ಇಡುತ್ತೆ ಶ್ರುತಿ.
ಓಕೆ ರಂಜಿತ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ 20 ವರ್ಷಗಳಿಂದ ನಕ್ಸಲ್ ಚಟುವಟಿಕೆಯಲ್ಲಿ ಭಾಗಿಯಾದಂತಹ ವಿಕ್ರಮ್ ಜಂಟಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ, ಅಂದ್ರೆ ನಿರಂತರವಾಗಿ ಕೂಬಿಂಗ್ ಕಾರ್ಯಾಚರಣೆ ಆಗ್ತಾ ಇತ್ತು. ಆ ಕೂಬಿಂಗ್ ಕಾರ್ಯಾಚರಣೆಯ ಸಂದರ್ಭದಲ್ಲಿ ನಿನ್ನೆ ನೋಡಿ, ನನ್ನ ಸಹೋದ್ಯೋಗಿ ರಂಜಿತ್ ಶಿರಿಯಾರ್ ಹೇಳೋ ಪ್ರಕಾರ ಅವ್ರು ದಿನಸಿ ತರೋದಕ್ಕೇನೋ ಒಟ್ಟೊಟ್ಟಿಗೆ ಗುಂಪಾಗಿ ಬಂದಿದ್ರು. ಆ ನಿಟ್ಟಿನಲ್ಲೇ ಎದುರು ಬದುರಾದಾಗ ಪೊಲೀಸರು ಮತ್ತು ಈ ನಕ್ಸಲರು ಗುಂಡಿನ ಚಕಮಕಿ ಆಯ್ತು. ಆ ಗುಂಡಿನ ಚಕಮಕಿಯಲ್ಲೇ ಈ ವಿಕ್ರಮ್ ಹತ್ಯೆಯಾಗಿದೆ ಅನ್ನೋದ್ರ ಬಗ್ಗೆ ಸದ್ಯ ಮಾಹಿತಿ ಇರೋದು. ಬೆಳಗಾವಿಯ ಹೆದ್ದಾರಿಯಲ್ಲಿ ಬೆಚ್ಚಿ ಬೀಳಿಸುವ ರಾಬರಿ ಒಂದು ನಡೆದಿದೆ. ಹೈವೇಯಲ್ಲಿ ಗನ್ ತೋರಿಸಿ 3 ಕೋಟಿ ಕಳವಾಗಿದೆ ಅಂತೆ. ಹಣವಿದ್ದ ವಾಹನ ಸಮೇತ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಸಂಕೇಶ್ವರ ಪಟ್ಟಣದ ಹೊರವಲಯದಲ್ಲಿ ನಡೆದಂತ ಘಟನೆ ಇದು. ಕೊಲ್ಲಾಪುರದಿಂದ ಕೇರಳಕ್ಕೆ ಹೊರಟಿದ್ದ ಕಾರು ಸಂಕೇಶ್ವರ ಸಮೀಪ ಕಾರು ತಡೆದು ಕಳ್ಳತನ ಆಗಿದೆ. ಕೋಟ್ಯಾಂತರ ರೂಪಾಯಿ ಹಣ ಸಮೇತ ಪರಾರಿಯಾಗಿದ್ದಾರಂತೆ ದುಷ್ಕರ್ಮಿಗಳು. 3 ಕೋಟಿ ಹಣದ ಸಮೇತ ಪರಾರಿ. ಸಹಜವಾಗಿ ಈ ಹೆದ್ದಾರಿಗಳಲ್ಲಿ ಓಡಾಡೋರು ಸ್ವಲ್ಪ ಮಟ್ಟಿಗೆ ಭಯ ಇರುತ್ತೆ. ಕಾರಣ, ಒಬ್ಬೊಬ್ಬರೇ ಕಾರಲ್ಲಿ ಹೋಗುವಾಗ ಈ ಬಂಗಾರ ಮತ್ತೊಂದು ಕಡೆ ದುಡ್ಡು ಏನಾದ್ರೂ ನೀವು ತಗೊಂಡು ಹೋಗ್ತಾ ಇದ್ದೀರಿ ಅಂತ ಅಂದ್ರೆ ಎಲ್ಲಾದ್ರೂ ರಾಬರಿ ಆಗಬಹುದು ಅನ್ನುವಂಥ ಭಯ. ಕಾರಣ ಹೆದ್ದಾರಿಯಲ್ಲಿ ಯಾರು ಕೂಡ ಕಾಪಾಡಿ ಅಂತ ಕೂಗಿದ್ರು ಕೂಡ ಯಾರು ಸಹಾಯಕ್ಕೆ ಬರಲ್ಲ.
ಅಂತ ಸಂದರ್ಭ 3 ಕೋಟಿ ಗೊತ್ತಿದ್ದವ್ರು ಮಾಡಿದಾರಾ ಗೊತ್ತಿಲ್ಲ, ಒಟ್ನಲ್ಲಿ 3 ಕೋಟಿ ಹಣ ಇತ್ತು. ಆ ಕಾರ್ ಜೊತೆಗೆ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ ಚಾಕು ತೋರಿಸಿ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ದೂರವಾಣಿ ಸಂಪರ್ಕದಲ್ಲಿ. ಮೈಲಾರಿ, ಈ ಘಟನೆಯ ಕುರಿತು ಮತ್ತಷ್ಟು ಡೀಟೇಲ್ಸ್ ಏನ್ ಕೊಡ್ತೀರಿ?
ಖಂಡಿತ ಸತ್ತಿ, ಬೆಳಗಾವಿ ತಾಲೂಕಿನ ಹುಕ್ಕೇರಿ ಬಳಿ ಇರುವಂತಹ ಹರಗಾಪುರ ಗ್ರಾಮದ ಹೈವೇಯಲ್ಲಿ ಸುಮಾರು ಏನು ಕಾರನ್ನ ಅಡ್ಡಗಟ್ಟಿ ಕಾರ್ನಲ್ಲಿ ಇದ್ದಂತ 3 ಕೋಟಿ ಹಣವನ್ನ ದೋಚಲಾಗಿದೆ ಅನ್ನುವಂತ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಪೊಲೀಸರು 1 ಕೋಟಿ 10 ಲಕ್ಷ ಹಣವನ್ನ ಜಪ್ತಿ ಮಾಡಿ ಸುಮಾರು 3 ಜನ ಆರೋಪಿಗಳನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹೆದ್ದಾರಿ ಮೇಲೆ ಅವರಿಗೆ ಕಾರನ್ನ ಅಡ್ಡಗಟ್ಟಿ ಸುಮಾರು ಏನು ಗನ್ನನ್ನ ತೋರಿಸಿ ಹಣವಿದ್ದಂತ ಕಾರ್ ಸಮೇತ ಕೂಡ ಪರಾರಿ ಆಗ್ತಾರೆ. ಈ ಒಂದು ಮಾಹಿತಿ ತಿಳಿತಿದಂತೆ ಬೆಳಗಾವಿ ಜಿಲ್ಲಾ ಪೊಲೀಸರು ಅಲರ್ಟ್ ಕೂಡ ಆಗ್ತಾರೆ. ಅಲರ್ಟ್ ಆಗಿ ಸಾಕಷ್ಟು ಕಡೆಗಳಲ್ಲಿ ಚೆಕ್ ಪೋಸ್ಟ್ ಅನ್ನ ಹಾಕಿ ಅದರ ಪರಿಶೀಲನೆ ಮಾಡುವ ಕೆಲಸವನ್ನ ಕೂಡ ಮಾಡ್ತಾರೆ. ಇವರು ಪೊಲೀಸರನ್ನ ಕಣ್ತಪ್ಪಿಸಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ 2 ಕಾರುಗಳಲ್ಲಿ ಒಂದು ಕಾರನ್ನ ಇವರು ತೆಗೆದುಕೊಂಡು ಹೋದ್ರೆ ಮತ್ತೊಂದು ಕಾರನ್ನ ಹಿಂಬದಿಯಿಂದ ಅವರ ಮೊಬೈಲ್ಗಳನ್ನ ಒಂದು ಹಾವೇರಿಯಲ್ಲಿ ಮತ್ತೊಂದು ಹುಬ್ಬಳ್ಳಿ ಕಡೆ ಎಸೆದು ಆ ಪೊಲೀಸರ ದಿಕ್ಕು ತಪ್ಪಿಸುವ ಕೆಲಸವನ್ನು ಕೂಡ ಮಾಡ್ತಾರೆ. ಆದ್ರೆ ಅದು ಹುಕ್ಕೇರಿಯಿಂದ ಒಳಗಡೆ ಕಾರನ್ನ ಚಲಾಯಿಸಿಕೊಂಡು ಅಲ್ಲಿರುವಂತಹ ಹಣವನ್ನ ದೋಚಿಕೊಂಡು ಸದ್ಯ ಅವರು ಹೋಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಕೊಲ್ಲಾಪುರದಿಂದ ಬೆಳಗಾವಿ ಮಾರ್ಗವಾಗಿ ಈ ಒಂದು ವಾಹನ ಕೇರಳಕ್ಕೆ ಹೊರಟಿತ್ತು. ಆ ಕಾರನ್ನ ಏನು ಸಂಕೇಶ್ವರ ಬಳಿ ಇರುವಂತಹ, ಹುಕ್ಕೇರಿ ಬಳಿ ಇರುವಂತಹ ಹರಗಾಪುರ ಬಳಿ ಈ ಕಾರನ್ನ ಅಡ್ಡಗಟ್ಟಿ ಕೇರಳ ಮೂಲದ ಚಿನ್ನದ ವ್ಯಾಪಾರಿ ಭರತ್ಗೆ ಸೇರಿದಂತೆ ಕೋಟ್ಯಾಂತರ ಅಂದ್ರೆ ಸುಮಾರು 3 ಕೋಟಿ.